ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಈಗ ವೃಶ್ಚಿಕ ರಾಶಿ 2025ರ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ವರ್ಷ ಭವಿಷ್ಯ, ಅಂದರೆ ಜನವರಿಯಿಂದ ಡಿಸೆಂಬರ್ವರೆಗಿನ ವರ್ಷ ಭವಿಷ್ಯ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರದ ನಾಲ್ಕನೇ ಚರಣಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಕುಜ, ಮಂಗಳಗ್ರಹ, ಭೂಮಿಪುತ್ರನಾಗಿರ್ತಕ್ಕಂತಹ ಮಂಗಳಗ್ರಹ ನಿಮ್ಮ ರಾಶಿಯ ಅಧಿಪತಿ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ರತ್ನ ಅಂತಂದ್ರೆ ಹವಳ, ಕೆಂಪು ಹವಳ. ಹವಳವನ್ನ ಉಂಗುರದ ಬೆರಳಿಗೆ ಧರಿಸ್ತಕ್ಕಂಥದ್ರಿಂದ, ರಿಂಗ್ ಫಿಂಗರ್ಗೆ ಧರಿಸ್ತಕ್ಕಂಥದ್ರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸಾಗುತ್ತೆ. ಯಾವುದಾದ್ರೂ ವ್ಯಾಪಾರಿಗಳಾಗಿದ್ದರೆ ಅಥವಾ ಉದ್ಯೋಗಸ್ಥರಾಗಿದ್ದರೆ ಯೆಲ್ಲೋ ಸಫೈರ್ ಅಂತಂದ್ರೆ ಕನಕ ಪುಷ್ಯ ರಾಗವನ್ನು ತೋರು ಬೆರಳಿಗೆ ಧರಿಸ್ತಕ್ಕಂಥದ್ದು ಕೂಡ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡುತ್ತೆ. ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಅಂತಂದ್ರೆ 2025ಕ್ಕೂ ಮತ್ತು ಹಲವು ಸಂದರ್ಭಗಳಲ್ಲಿ ಒಂದು ಪರೀಕ್ಷೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ನಿಮಗೆ ವಿಶೇಷವಾಗಿ 6 ಮತ್ತು 7 ಅದೃಷ್ಟ ಸಂಖ್ಯೆ, ಇದನ್ನು ಗಮನದಲ್ಲಿಟ್ಕೋಬೇಕು. ಈಗ ವರ್ಷ ಭವಿಷ್ಯ ಗ್ರಹಸ್ಥಿತಿಗಳ ಆಧಾರದ ಮೇಲೆ 4 ಗ್ರಹಗಳನ್ನು ನಾವು ವಿಶೇಷವಾಗಿ ವರ್ಷ ಭವಿಷ್ಯಕ್ಕೆ ಗಣನೆಗೆ ತೆಗೆದುಕೊಳ್ತೇವೆ. ಗುರು ಸಪ್ತಮದಿಂದ ಅಷ್ಟಮಕ್ಕೆ ಮತ್ತು ಶನಿ ಪರಮಾತ್ಮ 4ರಿಂದ 5ನೇ ಮನೆಗೆ, ರಾಹು ಪಂಚಮದಿಂದ ಚತುರ್ಥಕ್ಕೆ ಹಾಗೂ ಕೇತು ಏಕಾದಶಿ ಶುಭ ಸ್ಥಾನದಿಂದ 10ನೇ ಮನೆ ಕರ್ಮಸ್ಥಾನಕ್ಕೆ. ಯಾಕೆಂದ್ರೆ ಈ 4 ಗ್ರಹಗಳೇ ಲಾಂಗ್ ಪೀರಿಯಡ್ ಅಲ್ಲಿ ಚಲಿಸ್ತಕ್ಕಂಥವ್ರು, ಹಾಗಾಗಿ ಇವುಗಳನ್ನು ಗಣನೆಗೆ ತೆಗೆದುಕೊಂಡಿದ್ದೇವೆ. ಮಾಸ ಭವಿಷ್ಯದಲ್ಲಿ ಆವಾಗ ಎಲ್ಲ 9 ಗ್ರಹಗಳು ಅಥವಾ 8 ಗ್ರಹಗಳ ಚಲನೆಯನ್ನು ಕೂಡ ತೆಗೆದುಕೊಳ್ಳುತ್ತೇವೆ. ನಿತ್ಯ ಭವಿಷ್ಯ ಅಂತ ಬಂದಾಗ ಚಂದ್ರನ ಆಧಾರದ ಮೇಲೆ ಹೇಳುತ್ತೇವೆ. ಇಲ್ಲಿ ಈ 4 ಗ್ರಹಗಳನ್ನ ಪ್ರಮುಖವಾಗಿ ಆಧಾರಕ್ಕೆ ತೆಗೆದುಕೊಂಡು, ಗಣನೆಗೆ ತೆಗೆದುಕೊಂಡು ನಿಮಗೆ ವೃಶ್ಚಿಕ ರಾಶಿಯ ನಿಖರವಾದಂತಹ ಭವಿಷ್ಯವನ್ನು ತಂದಿದ್ದೇವೆ ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ 2025 ವೃಶ್ಚಿಕ ರಾಶಿಯವರಿಗೆ ಲಕ್ಕಿ ಪೀರಿಯಡ್, ಅದೃಷ್ಟದ ಸಮಯ, ಅದೃಷ್ಟದ ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Because ತುಂಬಾ ರಾಶಿಯವರು, ತುಂಬಾ ನಕ್ಷತ್ರವರು ಸಫರ್ ಆಗಿದ್ದಾರೆ, ಇಲ್ಲ ಅಂತಲ್ಲ. ಅದರಲ್ಲಿ ಜಾಸ್ತಿ ಸಫರ್ ಆದವರಲ್ಲಿ ವೃಶ್ಚಿಕ ರಾಶಿಯವರು ಕೂಡ ಇದ್ದಾರೆ. ಅಂದ್ರೆ ಸುಮಾರು 2012ರಿಂದ 19ರವರೆಗೆ 7.5 ಅಂತಾಯ್ತು. ಆ ನಂತರದಲ್ಲಿ ಒಂದು ವರ್ಷ ಗುರುಚಾಂಡಾಲ ಅಂತಾಯ್ತು, ಆಮೇಲೆ ಅರ್ಧಾಷ್ಟಮ ಶನಿ ಅಂತಾಯ್ತು. ಇದೆಲ್ಲದರ ಸಮಸ್ಯೆಯಿಂದಾಗಿ ನೀವು ಹಲವು ಬಾರಿಗೆ ಒಂದಷ್ಟು ತೊಂದರೆಗಳಿಗೆ ಸಿಕ್ಕಾಕೊಂಡ್ರಿ.
ಆದರೆ ಇಲ್ಲಿಂದ ಮುಂದಾದರೂ ನಮ್ಮ ಜೀವನ ಚೆನ್ನಾಗಾಗತ್ತಾ ಅಂತ ಕೇಳಿದ್ರೆ ಎಸ್, ಹೌದು. 2025 ನಿಮಗೆ ಒಳ್ಳೆಯ ಸಮಯ. ಯಾಕೆ ಅಂತ ಕೇಳಿದ್ರೆ ಗುರು ಗೋಚಾರದಲ್ಲಿ ಸಪ್ತಮದಲ್ಲಿದ್ದಾನೆ, ನಂತರ ಅಷ್ಟಮಕ್ಕೆ ಹೋಗ್ತಾನೆ. ಹಾಗಂತ ಅಷ್ಟಮಕ್ಕೆ ಹೋದ ಅಂತನ್ನುವಂಥ ಕಾರಣಕ್ಕೋಸ್ಕರ ಭಯ ಬೇಡ. Because ಸಪ್ತಮ ಅನ್ನುವಂಥದ್ದು ಅವನಿಗೆ ಗೋಚಾರದಲ್ಲಿ ಶುಭ ಮತ್ತು ಉತ್ತಮವಾದಂತಹ ದೃಷ್ಟಿಯನ್ನು ಬೀರ್ತಾನೆ. ಸೊ ಹಾಗಾಗಿ ನಿಮಗೆ 2025ರ ಪ್ರಾರಂಭದ ಒಂದು 5 ತಿಂಗಳೇನಿದೆ, ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಯಥೇಚ್ಛವಾಗಿ ಸಕ್ಸಸ್ ಆಗುತ್ತೆ. ಉದ್ಯೋಗ ಬಯಸ್ತೀರಾ, ಉದ್ಯೋಗ ಆಕಾಂಕ್ಷಿಗಳಾಗಿದ್ದರೆ ಉದ್ಯೋಗ ಸಿಗತ್ತೆ. ಆರ್ಥಿಕ ಅಭಿವೃದ್ಧಿ, ಫೈನಾನ್ಷಿಯಲ್ ಗ್ರೋತ್ ಎಕ್ಸ್ಪೆಕ್ಟೇಷನ್ ಇದ್ರೆ ಫೈನಾನ್ಷಿಯಲ್ ಗ್ರೋತ್, ಎಕನಾಮಿಕಲ್ ಗ್ರೋತ್ ಆಗುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಭೂಮಿ ಖರೀದಿ ಮಾಡುವಂತಹ ಆಸೆ ಇದ್ದರೆ ಭೂಮಿ ಖರೀದಿ ಯೋಗ ನಿಮಗಿದೆ. ವಿವಾಹಾದಿ ಮಂಗಳ ಕಾರ್ಯಗಳು ನೋಡ್ತಾ ಇದ್ರೆ ಉತ್ತಮವಾದಂತಹ ಪ್ರಪೋಸಲ್ ಬರುತ್ತೆ, ಗುರುಬಲ ಇದೆ, ವಿವಾಹ ಯೋಗ ನಿಮಗೆ ಪ್ರಾಪ್ತವಾಗುತ್ತೆ. ಏನು ಕೇಳ್ತಿರೋ ಇದೆಲ್ಲವೂ ಕೂಡ ಪ್ರಾರಂಭದ 5 ತಿಂಗಳಲ್ಲಿ 100ಕ್ಕೆ 100ರಷ್ಟು ಶತಸಿದ್ಧ ಹಾಗೇ ಆಗತ್ತೆ. ಸಪ್ತಮದಲ್ಲಿ ಗುರುಬಲ ಇರೋದ್ರಿಂದಾಗಿ ನೀವೇನು ಅಂದುಕೊಂಡ್ರೂ ಕೂಡ ನಿಮಗೆ ಯಶಸ್ಸಾಗತ್ತೆ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಜಯವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಏನೇ ಕಷ್ಟಗಳಿದ್ರೂ ಕೂಡ ಪರಿಹಾರವಾಗತ್ತೆ. ನಿಮ್ಮನ್ನ ನೀವು ಸಂತೋಷದಾಯಕವಾಗಿ, ನಾನು ಸಂತೋಷವಾಗಿದ್ದೇನೆ ಇವಾಗ, ನನಗೇನಾಗಬೇಕು ಅದು ಆಗ್ತಿದೆ ಅನ್ನುವಂತಹ ಮಟ್ಟಕ್ಕೆ ಸಂತೋಷವನ್ನು ಕೊಡುವಂತಹ ಮಾಸ ಅಥವಾ ಸಂತೋಷ ಕೊಡುವಂತಹ ಸಮಯ ಅಂತಂದ್ರೆ ಅಪ್ ಟು ಮೇವರೆಗೂ ಕೂಡ ಉತ್ತಮವಾದಂತಹ ದೃಷ್ಟಿಯನ್ನು ಬೀರ್ತಾನೆ. ಹಾಗಾಗಿ ಸಪ್ತಮ ದೃಷ್ಟಿ ಗುರುವಿನ ಉತ್ತಮವಾದಂತಹ ಬಲದಿಂದಾಗಿ ಗುರುಬಲ ಯಥೇಚ್ಛವಾಗಿರುತ್ತೆ. ಏನೇ ಕೆಲಸವನ್ನು ಮಾಡೋಕೆ ಹೋದ್ರೂ ಕೂಡ ಅದು ಆಲ್ರೆಡಿ ನಾನು ಹೇಳಿದೆ ನಿಮಗೆ, ಈ ಶೇರ್ ಮಾರ್ಕೆಟು ಈ ಥರದ್ದು ಅಂದ್ರೆ ಎಕನಾಮಿಕಲ್ ಗ್ರೋತ್ ಅಂತ ಹೇಳಿದೆ. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಲ್ಲಿ ಯಶಸ್ಸನ್ನು ಗಳಿಸ್ತೀರಿ. ಅಥವಾ ನೀವು ಯಾವುದೇ ರೀತಿಯಾದಂತಹ ಹೂಡಿಕೆಯನ್ನು ಮಾಡಿದ್ರೆ ಅಲ್ಲಿ ನಿಮಗೆ ಲಾಭ, ಜಯ ಅನ್ನುವಂಥದ್ದು ಸಿಗತ್ತೆ. ನಿಮ್ಮ ಮನಿ ಡಬಲ್ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಆದರೆ ಮೇ ನಂತರದಲ್ಲಿ ಅಷ್ಟಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಇವೆಲ್ಲವೂ ಲಾಸ್ ಆಗ್ಬಿಡತ್ತಾ ಅಂತ ಕೇಳಿದ್ರೆ ಇಲ್ಲ. ಅಲ್ಲಿ ಸ್ವಲ್ಪ ಜಾತಕ ಪರಿಶೀಲನೆ, ನಿಮ್ಮ ನಿಮ್ಮ ಜನ್ಮ ಸಮಯದ ಆಧಾರದ ಮೇಲೆ ಜಾತಕ ಪರಿಶೀಲನೆಯನ್ನು ಮಾಡಿಕೊಳ್ಳಬೇಕಾಗತ್ತೆ. 8ನೇ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಗುರುಗೆ ಸಪ್ತಮದಲ್ಲಿದ್ದಾಗ ವೃಷಭ ರಾಶಿಯಲ್ಲಿದ್ದಾಗೂ ಶುಕ್ರನೂ ಶತ್ರುನೇನೆ. ನಂತರದಲ್ಲಿ ಬುಧನ ಮನೆಗೆ ಹೋದಂತಹ ಸಂದರ್ಭದಲ್ಲಿ, 8ನೇ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಬುಧನೂ ಶತ್ರುವೇ ಆಗ್ತಾನೆ ಮಿಥುನ ರಾಶಿಗೆ ಹೋದಂತಹ ಸಂದರ್ಭದಲ್ಲಿ. ಆದರೆ ಇಲ್ಲಿ 8ನೇ ಮನೆಗೆ ಹೋದ ಅನ್ನುವಂತಹ ಕಾರಣಕ್ಕೋಸ್ಕರ ಭಯ ಬೇಡ. ಎರಡೂ ಗ್ರಹಗಳು ಶತ್ರುಗ್ರಹಗಳಾದರೂ ಕೂಡ, ಶುಕ್ರ ಮತ್ತು ಬುಧ ಶತ್ರುಗ್ರಹಗಳಾದರೂ ಕೂಡ ಅಷ್ಟಮ ಗುರುವಿನಿಂದ ನಿಮಗೆ ಬರೀ ಶತ್ರುಕಾಟ ಒಂದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ನಿಮ್ಮ ಏಳಿಗೆಯನ್ನ ಸಹಿಸಿಕೊಳ್ಳಲಾಗದೆ ಅವರು ನಿಮಗೆ ತೊಂದರೆಯನ್ನು ಮಾಡುವಂತಹ ಸಾಧ್ಯತೆಗಳು, ನಿಮ್ಮ ಮೇಲೆ ಅಪಪ್ರಚಾರ ಮಾಡುವಂತಹ ಸಾಧ್ಯತೆಗಳು, ಏನಾದ್ರೂ ಒಳ್ಳೆ ಕೆಲಸಕ್ಕೆ ಹೋದಂತಹ ಸಂದರ್ಭದಲ್ಲಿ 108 ವಿಘ್ನಗಳು ಬರುವ ಹಾಗೆ ಮಾಡ್ತಕ್ಕಂಥದ್ದು, ಅದ್ರಲ್ಲಿ ಹಾಗೆ ತೊಂದರೆ ಆಗೋಗತ್ತೆ, ಈಗ ತೊಂದರೆ ಆಗೋಗತ್ತೆ, ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ ನಿಮ್ ಜೊತೆಗೆ ಇರ್ತಾರೆ. ತಪ್ಪು ಮಾಡದೇ ಇದ್ದದನ್ನು ಕೂಡ ಏನೇನೋ ಅದನ್ನು ಒಂದು ಹುಡುಕಿ ತಪ್ಪನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಬೇರೆ ಯಾವ ತೊಂದರೆಯೂ ಆಗೋದಿಲ್ಲ. ಶತ್ರುಗಳ ಕಾಟದಿಂದ ಮಾತ್ರ ಜಾಗ್ರತೆಯಲ್ಲಿರಿ, ಜಾಗರೂಕರಾಗಿರಿ.
ಅದಕ್ಕೆ ಪರಿಹಾರ ಕೊನೆಯಲ್ಲಿ ಹೇಳ್ತೇನೆ. ಒಂದೇ ಪರಿಹಾರವನ್ನು ಎಲ್ಲ ಜಾತಕ, ಎಲ್ಲ ಗ್ರಹಗಳ ಅಥವಾ ಎಲ್ಲ ಜಾತಕದ ಸಮಸ್ಯೆಗಳಿಗೆ, ವೃಶ್ಚಿಕ ರಾಶಿ ಎಲ್ಲ ಜಾತಕಗಳು ಅಂದರೆ ಎಲ್ಲ ಲಗ್ನಗಳು, ಮೇಷದಿಂದ ಮೀನ ಲಗ್ನದವರೆಗಿನ ಎಲ್ಲ ಜಾತಕಗಳಿಗೆ ಪರಿಹಾರಾರ್ಥವಾಗಿ ಕೊನೆಯಲ್ಲಿ ಒಂದು ಉತ್ತಮವಾದಂತಹ ಪರಿಹಾರವನ್ನು ಹೇಳ್ತೇನೆ. ಸೊ ಹಾಗಾಗಿ 8ನೇ ಗುರು ಇದ್ದಾನೆ, ಅಷ್ಟಮ ಗುರು ಅನ್ನುವಂತಹ ಕಾರಣಕ್ಕೆ ಭಯ ಬೇಡ. ಇನ್ನು ಶನಿ ಸ್ಯಾಟರ್ನ್ 4ನೇ ಮನೆಯಿಂದ 5ನೇ ಮನೆಗೆ ಸುಖಸ್ಥಾನ ಅಂತ ಹೇಳ್ತೇವೆ. 4ನೇ ಮನೆಯನ್ನು ಅರ್ಧಾಷ್ಟಮ ಶನಿ. ಎಲ್ರಿಗೂ ಭಯ, ಅರ್ಧಾಷ್ಟಮ ಶನಿ ಇದೆ, ನಾನು ಅಂದ್ಕೊಂಡಂತಹ ಕೆಲಸಗಳು ಯಾವುದೂ ಆಗೋದಿಲ್ಲ, ಗುರುಗಳು ಸುಮ್ಮನೆ ನಮಗೆ ಹತ್ತಿಸ್ತಾರೆ, ಏನು ನಿಜ ಆಗೋದಿಲ್ಲ ಅನ್ನುವಂತಹದ್ದು. ಆದರೆ ಇಲ್ಲಿ ಭಯ ಬೇಡ, ಯಾಕೆಂದ್ರೆ ಸುಖಸ್ಥಾನ. ನೋಡಿ, ಒಂದು ನೆನಪಿಟ್ಕೊಳ್ಳಿ, ಶನಿ ಪರಮಾತ್ಮ ನಿಮಗೆ 7.5 ಅತಿ ಹೆಚ್ಚು ತೊಂದರೆಯನ್ನು ಕೊಡ್ತಾರೆ ಅನ್ನುವಂಥದ್ದು ಗೊತ್ತಿದೆ. ಅದರ ನಂತರದಲ್ಲಿ ಬರ್ತಕ್ಕಂಥದ್ದು ಅಷ್ಟಮ ಶನಿ ಕಾಟ ಅನ್ನುವಂಥದ್ದಾಗಿ. ಅತಿ ಕಡಿಮೆ ಕಷ್ಟವನ್ನು ಕೊಡ್ತಕ್ಕಂತಹ ಸಂದರ್ಭ ಯಾವುದು ಅಂತ ಕೇಳಿದ್ರೆ ಅರ್ಧಾಷ್ಟಮ, ಅದಕ್ಕಿಂತಲೂ ಕಡಿಮೆ ಕೊಡುವಂಥದ್ದು ಪಂಚಮ ಶನಿ ಕಾಟ ಅನ್ನುವಂಥದ್ದಾಗಿ. ಈಗ ನಿಮಗೆ ಅರ್ಧಾಷ್ಟಮ ಶನಿಯ ಕೊನೆಯ ಹಂತ ಕೇವಲ ಒಂದು 4-5 ತಿಂಗಳುಗಳ ಕಾಲ ಮಾತ್ರ ವೃಶ್ಚಿಕ ರಾಶಿಯವರೆಗೂ ಬಾಕಿ ಇದೆ. ಅಂದರೆ 2025ಕ್ಕೆ ಹೋಲಿಸ್ಕೊಂಡ್ರೆ ಬರೀ 3 ತಿಂಗಳು ಬಾಕಿ ಇದೆ. ಇದು ನಾವು ಅಡ್ವಾನ್ಸ್ ಆಗಿರ್ತಕ್ಕಂಥದ್ರಿಂದ ನಿಮಗೆ ಒಂದು 4-5 ತಿಂಗಳು ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಅರ್ಧಾಷ್ಟಮ ಶನಿಯನ್ನ ಮುಗಿಸಿ ಹೋಗುವಂತಹ ಶನಿ ಪರಮಾತ್ಮ ನೀವೇನೇನು ಕಳ್ಕೊಂಡಿದ್ದೀರೋ, ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ವಾ, ನಿಮಗೆ 7.5 ಗುರು ಚಾಂಡಾಲ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಅರ್ಧಾಷ್ಟಮ ಶನಿ ಪ್ರಾರಂಭ ಆದ ಸಂದರ್ಭದಲ್ಲಿ ಏನೇನು ಕಳ್ಕೊಂಡ್ರೋ, ನೀವು ನೆಮ್ಮದಿಯನ್ನು ಕಳ್ಕೊಂಡ್ರಿ, ಅಧಿಕಾರವನ್ನು ಕಳ್ಕೊಂಡ್ರಿ, ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಕಳೆದುಕೊಂಡ್ರಿ, ಅಂದ್ರೆ ಸಾಲವಾಯಿತು ಅಥವಾ ಹಣಕಾಸಿನ ಮುಗ್ಗಟ್ಟು ಬಂತು, ಇದೆಲ್ಲವನ್ನು ಏನೇನು ಕಳ್ಕೊಂಡ್ರೋ ಇದೆಲ್ಲವೂ ಕೂಡ ನಿಮಗೆ ಈಗ ಅರ್ಧಾಷ್ಟಮ ಶನಿಯ ಕೊನೆಯ ಹಂತದಲ್ಲಿ ಕೊಟ್ಟು ಹೋಗ್ತಾನೆ ಶನಿ ಪರಮಾತ್ಮ. ಅಂಡ್ ಪಂಚಮ ಶನಿ ಕಾಟ ಅಂತ ಏನು ಪ್ರಾರಂಭ ಆಗತ್ತೆ, ಕಾಟ ಅಲ್ಲ ಅದು, ಪಂಚಮ ಶನಿ ಅಂತ ಏನು ಪ್ರಾರಂಭ ಆಗತ್ತೆ, ಅಲ್ಲಿಂದ ನಂತರದಲ್ಲಿ ನಿಮ್ಮ ಎಲ್ಲಾ ಅಭಿವೃದ್ಧಿಗಳು ಅಂದ್ರೆ ಮೇ ನಂತರದಲ್ಲಿ, ಮಾರ್ಚ್ ನಂತರದಲ್ಲಿ ನಿಮ್ಗೆ ಎಲ್ಲಾ ರೀತಿಯಾದಂತಹ ಅಭಿವೃದ್ಧಿ ಆಗತ್ತೆ ಮಾರ್ಚ್ 29ರಿಂದ. ಹಾಗಾಗಿ ಪ್ರಾರಂಭದ 3 ತಿಂಗಳು ಅರ್ಧಾಷ್ಟಮ ಶನಿ ಇದ್ದರೂ ನಿಮಗೆ ಯಾವುದೇ ಕಷ್ಟಗಳು ಬರೋದಿಲ್ಲ. ಯಾಕಂದ್ರೆ ಶನಿ ಪರಮಾತ್ಮ ಕೊಟ್ಟು ಹೋಗುವಂತಹ ಸಂದರ್ಭ. ಅವ್ರು ನ್ಯಾಯಾಧೀಶ ಕಣ್ರಿ, ಹಾಗೆಲ್ಲ ಯಾರಿಗೂ ತೊಂದರೆಯನ್ನ ಮಾಡಿ ಅವ್ರ ಜೀವನಾನೇ ಅಂದ್ರೆ ನಿರ್ಗತಿಕರನ್ನಾಗಿ ಮಾಡುವಂತಹ ಕೆಲಸವನ್ನು ಮಾಡೋದಿಲ್ಲ. ಯಾರು ಯಾವ ಫಲವನ್ನ ಮಾಡಿದ್ದಾರೋ ಆ ಫಲಗಳ ಆಧಾರದ ಮೇಲೆ ಉತ್ತಮವಾಗಿರ್ತಕ್ಕಂತಹ ಒಂದು ಜೀವನವನ್ನು ನೀಡತಕ್ಕಂತಹ ಕೆಲಸವನ್ನ ಶನಿ ಪರಮಾತ್ಮ ಮಾಡ್ತಾರೆ. ಹಾಗಾಗಿ ಅರ್ಧಾಷ್ಟಮ ಶನಿಯಲ್ಲಿ ಭಯವಿಲ್ಲ, ಭಯ ಬೇಕಾಗಿಲ್ಲ. ಮತ್ತು ಪಂಚಮ ಶನಿ ಅನ್ನುವಂಥದ್ದು ಪ್ರಾರಂಭ ಆದ ನಂತರದಲ್ಲಿ ಏನೇನು ಕಳ್ಕೊಂಡಿದ್ದಿರೋದಲ್ಲೂ ವಿಶೇಷವಾಗಿ ಭೂಮಿ ಯೋಗ ಮತ್ತು ಆರ್ಥಿಕವಾದಂತಹ ಅಭಿವೃದ್ಧಿ, ಅಧಿಕಾರ ಸಿದ್ಧಿ, ಅಧಿಕಾರ ಯೋಗ, ಇದೆಲ್ಲವೂ ಕೂಡ ಮೇನ್ಲಿ ನಿಮ್ಗೆ ನೇಮು ಏನು ನೇಮ್ ಸ್ಪಾಯ್ಲ್ ಆಗಿತ್ತು, ನಿಮ್ಮ ಜೀವನ ಶೈಲಿಯಿಂದ, ಮಾತಿನ ಶೈಲಿಯಿಂದ, ನಡವಳಿಕೆಯಿಂದ ಯಾರ್ಯಾರು ನಿಮ್ಮನ್ನ ಕೆಟ್ಟವರು ಅನ್ನುವಂತಹ ದೃಷ್ಟಿಯಲ್ಲಿ ಬಿಂಬಿಸ್ತಾ ಇದ್ರೋ ಅವರೆಲ್ಲರಿಗೂ ಕೂಡ ಒಂದು ಉತ್ತರವನ್ನು ಕೊಡ್ಲಿಕ್ಕೆ ಸಕಾಲ ಅಂತಂದ್ರೆ 5ನೇ ಮನೆಯಲ್ಲಿ ಶನಿ ಬಂದ ಮೇಲೆ. ಇದಕ್ಕೊಂದು ಪರಿಹಾರ ಇದೆ. ಯಾಕಂದ್ರೆ ಬರೀ ನಾವು ಗೋಚಾರ ಫಲವನ್ನ ನೋಡಿದರೆ ಅಥವಾ ಒಂದಷ್ಟು ತೊಂದರೆಗಳಾಗತ್ತೆ, ಅದಕ್ಕೆ ಪರಿಹಾರ ಚಿಕ್ಕ ಪುಟ್ಟ ಪರಿಹಾರಗಳಿದ್ದಾವೆ. ಅಂತಿಮವಾಗಿ ಆ ಪರಿಹಾರವನ್ನ ಹೇಳ್ತಾ ಹೋಗ್ತೇನೆ. ಅಂಡ್ ರಾಹು ಪಂಚಮದಿಂದ 4ನೇ ಮನೆಗೆ ಅಂದ್ರೆ ಮೀನರಾಶಿಯಿಂದ ಕುಂಭರಾಶಿಗೆ.
ನೋಡಿ, ಪಂಚಮಾರಿಷ್ಟ ರಾಹು ಆರೋಗ್ಯದ ಕಡೆಗೆ ಗಮನವನ್ನು ಹರಿಸಬೇಕಾಗತ್ತೆ. ಅಂದರೆ ಪಂಚಮದಲ್ಲಿದ್ದಂತಹ ಸಂದರ್ಭದಲ್ಲಿ ಮತ್ತು ನಾಲ್ಕನೇ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಏನು ವ್ಯತ್ಯಾಸಗಳಾಗತ್ತೆ ಅನ್ನುವಂಥದ್ದಕ್ಕೆ ಪ್ರಾರಂಭದಲ್ಲಿ ಆರೋಗ್ಯದ ಗಮನವನ್ನು ಹರಿಸಬೇಕು, ನಂತರದಲ್ಲಿ ಉತ್ತಮವಾದಂತಹ ಫಲವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಸುಖ ಸ್ಥಾನಕ್ಕೆ ಬಂದಂತಹ ರಾಹು ನಿಮಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತಾರೆ. ಯಾಕೆಂತಂದ್ರೆ ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಗೆ ಅವರು ಪ್ರವೇಶವನ್ನು ಮಾಡ್ತಾರೆ. ರಾಹುವಿನಿಂದಾಗಿ ಪ್ರಾರಂಭದಲ್ಲಿ ಒಂದು 4-5 ತಿಂಗಳುಗಳ ಕಾಲ ಮಾತ್ರ ನೀವು ಆರೋಗ್ಯದ ಕಡೆಗೆ ಗಮನವನ್ನು ಹರಿಸಬೇಕು. ಆ ನಂತರದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ರಾಹುವಿನ ಪರಿಹಾರಕ್ಕೂ ಕೂಡ, ಅಂದ್ರೆ ರಾಹುವಿನಿಂದ ಉಂಟಾಗುವಂತಹ ಅಥವಾ ಬರುವಂತಹ ತೊಂದರೆಗಳು, ಅನಾರೋಗ್ಯ ಅನ್ನುವಂಥದ್ದಿದ್ರೆ ಅದಕ್ಕೆ ಏನೇನು ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಕೊನೆಯಲ್ಲಿ ಹೇಳ್ತಾ ಹೋಗ್ತೇನೆ. ಇನ್ನು ಕೇತು ಏಕಾದಶ ಶುಭ ಸ್ಥಾನದಿಂದ 10ನೇ ಮನೆ ಕರ್ಮಸ್ಥಾನಕ್ಕೆ ಬರ್ತಾರೆ. ಏಕಾದಶ ಶುಭ ಸ್ಥಾನ ಅಂದ್ರೆ ಗೋಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡತಕ್ಕಂತಹ ಜಾಗ. ಮತ್ತೆ ಇಲ್ಲಿ ಕೇತುಗೆ ವಿಶೇಷವಾದಂತಹ ಒಂದು ಬಲ ಇದೆ, ಕೇತುಂ ಕುಲಸ್ಯ ಉನ್ನತಿಂ ಅನ್ನುವುದಾಗಿ. ಹಾಗಾಗಿ ನಿಮ್ಮ ಮನೆಯ ಅಭಿವೃದ್ಧಿಯನ್ನು ಮಾಡ್ತಾರೆ. ನಿಮ್ಮ ಕುಟುಂಬಕ್ಕೆ, ನಿಮ್ಮ ಜೀವನಕ್ಕೆ ಏನೇನು ಅವಶ್ಯಕತೆ ಇದೆಯೋ ವಸ್ತುಗಳನ್ನ ಕೊಂಡ್ಕೊಳ್ತಕ್ಕಂಥದ್ದಿರ್ಬೋದು, ಮನೆಯ ಆಗು ಹೋಗುಗಳನ್ನ ನಿರ್ವಹಿಸ್ತಕ್ಕಂಥದ್ದಿರ್ಬೋದು, ಮನೆಯವರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗ್ತಕ್ಕಂತಹ ಸನ್ನಿವೇಶ ಇರ್ಬೋದು. ಈ ಎಲ್ಲಾ ಯೋಗಗಳನ್ನ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಬರೀ ಮನೆ ಅಂದ ತಕ್ಷಣ ಮನೇಲಿ ಮಾತ್ರವ ಉದ್ಯೋಗದಲ್ಲಿ ಸಿಗಲ್ವ, ಹಾಗಿಲ್ಲ. ಉದ್ಯೋಗದಲ್ಲೂ ಕೂಡ ಉತ್ತಮವಾದಂತಹ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಪರಸ್ಪರ ಸಹೋದ್ಯೋಗಿಗಳ ಜೊತೆಗೆ ಪರಸ್ಪರವಾಗಿ ಒಂದು ಉತ್ತಮವಾಗಿರ್ತಕ್ಕಂತಹ ಬಾಂಧವ್ಯ ಇರುತ್ತೆ ಮತ್ತು ಅವ್ರ ಜೊತೆಗೆ ಒಂದು ಉತ್ತಮವಾದಂತಹ ಒಡನಾಟದ ಜೊತೆಗೆ ನಿಮ್ಮ ಮಾಡುವಂತಹ ಕಾರ್ಯದ ವೈಖರಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ಕೆಲಸದ ವಿಚಾರಗಳಲ್ಲೂ ಇಂಪ್ರೂವ್ಮೆಂಟ್ ಆಗುತ್ತೆ, ಅಧಿಕಾರ ಸ್ಥಾನಮಾನ ಅನ್ನುವಂಥದ್ದು ಬಂದಾಗ ಅದರಲ್ಲೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. 11ನೇ ಮನೆಯಲ್ಲಿದ್ದಾಗ. 10ನೇ ಮನೆಗೆ ಬಂದ್ಮೇಲೆ ಏನು ತೊಂದರೆ ಆಗೋದಿಲ್ಲ. ಕರ್ಮಸ್ಥಾನ, ಕರ್ಮದಲ್ಲಿ ಅಭಿವೃದ್ಧಿ. ಅದು ಶತ್ರುವಾದಂತಹ ಸೂರ್ಯನ ಮನೆ ಆದರೂ ಕೂಡ ಅಲ್ಲಿ ಸೂರ್ಯನಿಗೆ ಸಂಬಂಧಪಟ್ಟಂತೆ ಅಥವಾ ಪಂಚಮದಲ್ಲಿರ್ತಕ್ಕಂತಹ ರಾಹುವಿಗೆ ಸಂಬಂಧಪಟ್ಟಂತೆ ಅಥವಾ ಅರ್ಧಾಷ್ಟಮ ಶನಿ ಅನ್ನುವಂತಹ ಭಯ ಇದ್ದರೆ, ಗುರುವಿನ ಅಷ್ಟಮ 8ನೇ ಮನೆಯಲ್ಲಿರ್ತಕ್ಕಂತಹ ಗುರುವಿನ ತೊಂದರೆಗಾಗಿ ಒಂದೇ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಇಲ್ಲಿ ಏನು ಅಂತಂದ್ರೆ ನೋಡಿ, ಹಾಲಿನಲ್ಲಿ ಕರಿ ಎಳ್ಳನ್ನು ಮಿಶ್ರಣ ಮಾಡಿ ಶನಿ ಪರಮಾತ್ಮನಿಗೆ ನೀವು ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಹಾಲಿನಲ್ಲಿ ಕರಿ ಎಳ್ಳನ್ನು ಮಿಶ್ರಣ ಮಾಡಿ ಶನಿ ಪರಮಾತ್ಮನಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಇದರಿಂದ ಕ್ಷೀರೇಣ ಕ್ಷೀಯತೆ ಪಾಪಂ, ಹಾಲು ನಿಮ್ಮ ಪಾಪವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ ಮತ್ತು ಎಳ್ಳು ಎಲ್ಲ ದೋಷಗಳಿಂದ ವಿಮುಕ್ತಿಯನ್ನು ಮಾಡುತ್ತೆ. ಹಾಗಾಗಿ ಹಾಲು ಮತ್ತು ಕರಿ ಎಳ್ಳನ್ನು ಸೇರಿಸಿ ಭಗವಂತನಿಗೆ ಅಭಿಷೇಕ, ಶನಿ ಪರಮಾತ್ಮನಿಗೆ ಅಭಿಷೇಕವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಯಶಸ್ಸನ್ನು ಕಾಣ್ತೀರಿ. ಯಾವುದೇ ದೋಷಗಳಿದ್ದರೂ ಪರಿಹಾರವಾಗತ್ತೆ. ಹಾಗಾದ್ರೆ ನಾನು ಏನು ಮಂತ್ರಗಳನ್ನು ಹೇಳ್ಕೊಂಡು ನನ್ನನ್ನು ನಾನು ಸರಿಯಾಗಿ ಅಂದರೆ ಗಟ್ಟಿಯಾದಂತಹ ವ್ಯಕ್ತಿಯನ್ನಾಗಿ ಮಾಡ್ಕೋಬೇಕು, ಯಾವುದೇ ದೋಷಗಳಿಲ್ಲದೆ ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಜಯ ಸಿಗುವಂತಹ ರೀತಿಯಲ್ಲಿ ಮಾಡ್ಕೋಬೇಕು ಅಂತ ಕೇಳಿದ್ರೆ ಒಂದು ವಿಶೇಷವಾದಂತಹ ಮಂತ್ರವನ್ನು ಹೇಳ್ತೇನೆ. ಈ ಮಂತ್ರವನ್ನ ಸರಿಯಾಗಿ ಕೇಳಿಸಿಕೊಂಡು ಪಠಣ ಮಾಡಿ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳಿಂದ ದೂರ ಬನ್ನಿ. ಆ ಮಂತ್ರವೇ ದುಷ್ಟಶಕ್ತಿಗಳನ್ನು ದಮನ ಮಾಡಿ ಶಿಷ್ಟರ ರಕ್ಷಣೆಯನ್ನು ಮಾಡುವಂತಹ ಖಡ್ಗರಾವಣ ಮಂತ್ರ.
ಓಂ ಖೈಂ ನಮೋ ಭಗವತೆ ಖಡ್ಗರಾವಣಾಯ ಚಂಡಕ್ರೋಧಾಯ ದುಷ್ಟಗ್ರಹಾಂಛೇದಯ ಛೇದಯ ಹುಂ ಫಟ್ ಸ್ವಾಹ. ಎಲ್ಲರೂ ಹೇಳಬಹುದಾದಂತಹ ಮಂತ್ರ. ಇನ್ನೊಮ್ಮೆ ಹೇಳ್ತೇನೆ ನೋಡಿ. ಓಂ ಖೈಂ ನಮೋ ಭಗವತೆ ಖಡ್ಗರಾವಣಾಯ ಚಂಡಕ್ರೋಧಾಯ ದುಷ್ಟಗ್ರಹಾಂಛೇದಯ ಛೇದಯ ಹುಂ ಫಟ್ ಸ್ವಾಹ. ಈ ಮಂತ್ರವನ್ನ ನಿತ್ಯ 28 ಬಾರಿಗೆ ಪಠಣ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿಯವರ 2025 ಯಾವುದೇ ಸಮಸ್ಯೆ ಇಲ್ಲದೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುವಂಥ ರೀತಿಯಲ್ಲಿ ಭಗವಂತ ನಿಮಗೆ ಅನುಗ್ರಹವನ್ನು ಮಾಡ್ತಾನೆ. ನಿಮ್ಮ ಎಲ್ಲ ಅರ್ಧಾಷ್ಟಮ ಶನಿ ದೋಷವು ಪರಿಹಾರವಾಗಿ ಪಂಚಮ ಶನಿಯ ಸಂದರ್ಭದಲ್ಲೂ ಕೂಡ ಅಥವಾ ಅಷ್ಟಮ ಗುರುವಿನ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ಸುಭೀಕ್ಷರಾಗಿರ್ತೀರಿ. ಇದಕ್ಕಿಂತ ಇನ್ನೇನು ಜೀವನ ಬೇಕು? ತುಂಬಾ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರು. ಯಾವ ಭಯ ಇಲ್ಲದೆ ನಿಮ್ಮ ಜೀವನವನ್ನು ಸುಭೀಕ್ಷೆ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳ್ತಾ, ಇನ್ನೂ ಏನಾದರೂ ನಿಮಗೆ ಪ್ರಶ್ನೆಗಳಿದ್ರೆ ಅಥವಾ ನಾನು ಹೇಳಿದಂತಹ ಫಲ ನಿಮಗೆ ಪ್ರಾಪ್ತವಾಗಲಿಲ್ಲ ಅಂತಾದ್ರೆ ಜಾತಕ ಪರಿಶೀಲನೆಗಾಗಿ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಬಂದು ಭೇಟಿ ಮಾಡಿ ಅಥವಾ ದೂರವಾಣಿ ಕರೆಯ ಮುಖಾಂತರ ಭವಿಷ್ಯವನ್ನು ತಿಳಿದುಕೊಳ್ಳಿ, ಜಾತಕ ಪರಿಶೀಲನೆ ಮಾಡಿಕೊಳ್ಳಿ, ಏನೇ ಸಮಸ್ಯೆಗಳಿದ್ರು ಪರಿಹಾರ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ಲ ವೃಶ್ಚಿಕ ರಾಶಿಯವರು ಕೂಡ 2025 ಶುಭವಾಗಿರಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ವೃಶ್ಚಿಕ ರಾಶಿಯ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.